ಮಂಡ್ಯ ತಾಲೂಕಿನ ಮಾರೇಗೌಡನಹಳ್ಳಿ ಗ್ರಾಮದಲ್ಲಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ವಿವಿಧೋದ್ದೇಶ ಮಾರಾಟ ಮಳಿಗೆ ಮತ್ತು ನೂತನ ಕಚೇರಿ ಹಾಗೂ ಗೋದಾಮು ಕಟ್ಟಡದ ಉದ್ಘಾಟನಾ ಕಾರ್ಯಕ್ರಮ ಜರುಗಿತು. ನೂತನ ಕಟ್ಟಡ ಹಾಗೂ ಮಳಿಗೆಗಳನ್ನು ಕೃಷಿ ಸಚಿವರು ಹಾಗೂ ಮಂಡ್ಯ ಜಿಲ್ಲೆ ಉಸ್ತುವಾರಿ ಸಚಿವರಾದ ಎನ್.ಚಲುವರಾಯಸ್ವಾಮಿ ಹಾಗೂ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ರವಿಕುಮಾರ್ ಗಣಿಗಾರವರು ಟೇಪ್ ಕಟ್ ಮಾಡುವ ಮೂಲಕ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ರಾಜ್ಯ ಒಕ್ಕಲಿಗ ಸಂಘದ ನಿರ್ದೇಶಕರಾದ ಅಶೋಕ್ ಜಯರಾಮ್, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾದ MC Bhaskar, ಉಪಾಧ್ಯಕ್ಷರಾದ ಚಂದ್ರಮ್ಮ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಎಸ್ ಶಿವಕುಮಾರ್, ಮುಖಂಡರಾದ ವಸಂತ್ ಕುಮಾರ್, ಆಡಳಿತ ಮಂಡಳಿಯ ಸದಸ್ಯರುಗಳ ಹಾಜರಿದ್ದರು.
ಎಸ್ ಎಸ್, ಆಗಿರಿ ಆಗಿರಿ ಆಗಿರಿ. ಸಂತೋಣ ಸಂತೋಣ.
ನಿಂದು ಹೋಗಿಸ್ಕೋ, ಹೇಳಿದ್ದೀನಿ ಸಪ್ರೇಟು. ಅಲ್ಲ ಅಲ್ಲ, ನಮ್ಮ ಜಟ್ಟಿನ.
ಮುರಳಿ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ. ಆ ಕಿಟಕಿ ಹಾಕಪ್ಪ, ಕಿಟಕಿ ಹಾಕಪ್ಪ.
ಆಯ್ತು.
ಕಿಟಕಿ ಹಾಕಿದ.
ಆ ಕಿಟಕಿ ಹಾಕಿ ಬೆಳಗ್ಗೆ.
ಇಲ್ಲ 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 ಇಲ್ಲ.
ಹಾಗೇರಿ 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 ಹಾಗೇರಿ, ಹಾಗೇ ಇರ್ಬೇಕು. ಹಾಂ, ಬರ್ತೈತೆ ಬರ್ತೈತೆ.
ಒಂದು ಪ್ಯಾಕ್ಸ್ ಅಂದರೆ ಕೋಆಪರೇಟಿವ್ ಸೆಕ್ಟರ್ನಲ್ಲಿ ಬರ್ತಕ್ಕಂಥ VSSN ಸೊಸೈಟಿಯ ನೂತನ ಕಟ್ಟಡವನ್ನು, ಗೋದಾಮನ್ನು ಮತ್ತು ಮಳಿಗೆಗಳು, ಕಚೇರಿಗೆ ಮುಂದಿನ ದಿನದಲ್ಲಿ ದೊಡ್ಡ ಗ್ರಾಮ ಇರೋದ್ರಿಂದ DC ಬ್ಯಾಂಕಿಂದ ಬ್ಯಾಂಕ್ ಮಾಡೋಕ್ಕೂ ಅವಕಾಶಗಳಿರುತ್ತೆ. ಆ ರೀತಿ ಎಲ್ಲ ಉದ್ದೇಶವನ್ನು ಇಟ್ಕೊಂಡು ಒಂದು ಒಳ್ಳೆಯ ಕಟ್ಟಡವನ್ನು ಕಟ್ಟಿದ್ದಾರೆ. ಒಂದು ಗ್ರಾಮಾಂತರ ಪ್ರದೇಶದಲ್ಲಿ, ಒಂದು ಗ್ರಾಮದಲ್ಲಿ ಇಷ್ಟೊಂದು ದೊಡ್ಡ ಪ್ರಮಾಣದ ಕಟ್ಟಡ ಕಟ್ಟಿರ್ತಕ್ಕಂಥ ಈ ಸೊಸೈಟಿಯ ಅಧ್ಯಕ್ಷರು ಮತ್ತು ಆಡಳಿತ ಮಂಡಳಿ ಮತ್ತು ಗ್ರಾಮಸ್ಥರು ಎಲ್ರಿಗೂ ನಾನು ಸರ್ಕಾರದ ಪರವಾಗಿ, ಕೋಆಪರೇಟಿವ್ ಇಲಾಖೆ ಪರವಾಗಿ, ಶಾಸಕರ ಪರವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಎಲ್ರಿಗೂ ಒಳ್ಳೆಯದಾಗಲಿ. ಸೊಸೈಟಿ ಇದರ ಉಪಯೋಗ 100ಕ್ಕೆ 100ರಷ್ಟು ಆಗ್ತಕ್ಕಂಥದ್ದು ಸಾರ್ವಜನಿಕರು. ಇವತ್ತು ನೂರಾರು ಕೋಟಿ ನಾವೇನು ಸಾಲ ಕೊಡ್ತೀವಿ ಜೀರೋ ಬಡ್ಡಿನಲ್ಲಿ. ಇವತ್ತು ನಮ್ಮ ಸಿದ್ದರಾಮಯ್ಯನವರು ಘೋಷಣೆ ಮಾಡಿ 5 ಲಕ್ಷದವರೆಗೂ ಬಡ್ಡಿ ರಹಿತ ಸಾಲ ಕೊಡ್ತೀವಿ. ಈ ಸೊಸೈಟಿ ಮೂಲಕನೇ ಕೊಡೋದು. ನೀವು ಬೇರೆ ಬ್ಯಾಂಕ್ ಮೂಲಕ ಕೊಟ್ಟರೆ ನಾವು 5% ಬಡ್ಡಿಯಿಂದ, ನಬಾರ್ಡಲ್ಲಿ ನಾವು ಸಹ ಬಡ್ಡಿಗೆ ತಂದು 4%ಗೆ ನಮ್ಮ ರೈತರಿಗೆ ನಾವು ಬಡ್ಡಿ ಇಲ್ದಲೇ ಕೊಡ್ತೀವಿ. 5 ಲಕ್ಷದವರೆಗೂ ಬಡ್ಡಿ ರಹಿತ, 15 ಲಕ್ಷದವರೆಗೂ 3% ಬಡ್ಡಿ.
ಬಹುಶಃ ನಿಮಗೆ ಗೊತ್ತಿದೆ, ಹೊರಗಡೆ ಹೋದರೆ ಸೊ ಎಷ್ಟು ಅದರ ಒಂದು ಬಡ್ಡಿ, 2 ರೂಪಾಯಿ ಬಡ್ಡಿ ಹೆಂಗೆ ತಗೋಬೇಕಾಗತ್ತೆ. ಇದೆಲ್ಲ ಉಪಯೋಗ ಸೊಸೈಟಿನ ಆಡಳಿತ ಮಂಡಳಿ ಕರೆಕ್ಟಾಗಿ ಇಟ್ಕೊಂಡು ಜನರ ಪರವಾದಂಥ ಕೆಲಸ ಮಾಡಿದ್ರೆ ಸಾರ್ವಜನಿಕರಿಗೆ ಅನುಕೂಲ ಆಗುತ್ತೆ. ಮಾಗನಹಳ್ಳಿ ಒಂದು ಪ್ಯಾಕ್ಸಿಂದ ಜನರಿಗೆ ಒಳ್ಳೆಯದಾಗಲಿ ಅಂತೇಳಿ ರವಿಯವರು, ನಾನು, ಸ್ಥಳೀಯ ನಮ್ಮ ವಸಂತರಾಜು ಅಧ್ಯಕ್ಷರಾದಂಥ ಭಾಸ್ಕರು, ನಮ್ಮ ಸುದರ್ಶನ್ ಇದ್ದಾರೆ, ಉಪಾಧ್ಯಕ್ಷರು, ಸದಸ್ಯಗಳಿದ್ದಾರೆ, ಪುಟ್ಟರಾಜ್ ಇದ್ದಾರೆ, ಎಲ್ಲರ ಈ ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ. ಗ್ರಾಮದ ಎಲ್ರಿಗೂ ನಾನು ಅಭಿನಂದನೆ.
ಸಹಕಾರ ಸಂಘದ ಇದೊಂದು 20 ವರ್ಷಗಳ ಕಾಲದಿಂದ ಈ ಜಾಗ ಅಲ್ಲಿ ಇದಾಗಿತ್ತು. ಎಂಥ ಜಾಗನ ತೆರವುಗೊಳಿಸಿ ಈ ನಮ್ಮ ರೈತರುಗಳಿಗೆ ಉದ್ದೇಶಪೂರ್ವಕವಾಗಿ ಈ ಗ್ರಾಮೀಣ ಅಭಿವೃದ್ಧಿಗೆ ಒಂದು ಬ್ಯಾಂಕ್ ತರಬೇಕು ಹಾಗೂ ಒಂದು ರೈತರಿಗೆ ವ್ಯವಸಾಯೋತ್ಪನ್ನ ಸಾಮಾನುಗಳನ್ನು ಹಾಗೂ ಕೃಷಿ ಸಾಮಗ್ರಿಗಳನ್ನು ಮಾಡಬೇಕು ಅಂತ ಹೇಳಿ ನಮ್ಮ ಡಾಕ್ಟರ್ ಸಿದ್ದರಾಮಯ್ಯನವ್ರಿಗೆ ಹೇಳಿ, ಈಗ ನಮ್ಮ ಡಾಕ್ಟರ್ ಸಿದ್ದರಾಮಯ್ಯನವರು ಬಂದು ಈ ಮೊದಲು ರಾಮಚಂದ್ರ JDS ಅವರು ಸಹ ಬಂದು ಉದ್ಘಾಟನೆ ಮಾಡಿದ್ದಾರೆ. ಹಾಗೂ ನಮ್ಮ ಅಶ್ವಥ್ ಅವರು ಅಪೆಕ್ಸ್ ಬ್ಯಾಂಕ್ ಮ್ಯಾನೇಜರ್, ಅಪೆಕ್ಸ್ ಬ್ಯಾಂಕ್ ನಿರ್ದೇಶಕರಾದಂಥ ಅಶ್ವಥ್ ಅವರು, ಸಿ ಅಶ್ವಥ್ ಅವರು ಸಹ ಬಂದು ನಮಗೆ ಸಹಕಾರ ನೀಡಿ ಈ ಉದ್ಘಾಟನೆಯನ್ನು ನೆರವೇರಿಸಿಕೊಟ್ಟಿದ್ದಾರೆ. ಹಾಗೂ ಚಲುವರಾಯಸ್ವಾಮಿಯವರು ಹಾಗೂ ಗಣಿಗಾರಿಯವರು ಎಲ್ಲರೂ ಸಹ ಬಂದು ನಮ್ಮ ಒಗ್ಗೂರಿನಿಂದ ಈ ಕೃಷಿ ಕಟ್ಟಡದ ನಿರ್ಮಾಣವನ್ನು ಉದ್ಘಾಟನೆ ಮಾಡಿದ್ರಿಂದ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ ಅರ್ಪಿಸ್ತಾ ಇದ್ದೀನಿ.
ಹೊಸದಾಗಿ ನಿರ್ಮಿಸಿರುವ ನೂತನ ಕಟ್ಟಡವನ್ನು ಇವತ್ತು ಮಾನ್ಯ ನಮ್ಮ ಕೃಷಿ ಸಚಿವರಾದ ಶ್ರೀ ಚಲುವರಾಯಸ್ವಾಮಿರವರು ಮತ್ತು ನಮ್ಮ ನೆಚ್ಚಿನ ಶಾಸಕರಾದ ಮಂಡ್ಯ ತಾಲೂಕಿನ ರವಿಕುಮಾರ್ ರವರು ಉದ್ಘಾಟನೆ ಮಾಡಿ ನಮಗೆಲ್ಲ ತುಂಬ ಹೆಮ್ಮೆಯ ವಿಷಯ.
ಎಲ್ಲರಿಗೂ ನಮಸ್ಕಾರ. ಮಾರ್ಗೋಡ್ನಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಮಿತ್ತ ಮಾರ್ಗೋಡ್ನಳ್ಳಿ, ಮಂಡ್ಯ ತಾಲೂಕು. ಈ ಒಂದು ನಮ್ಮ ಸಂಘದ ವತಿಯಿಂದ 46 ಲಕ್ಷ ರೂಗಳ ವೆಚ್ಚದಿಂದ ನೂತನವಾಗಿ ಅಂಗಡಿ ಮಳಿಗೆ, ಗೋದಾಮು ಹಾಗೂ ನೂತನ ಕಚೇರಿಯನ್ನು ಕಟ್ಟಿರ್ತಾರೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಶ್ರೀ ಚಲುವರಾಯಸ್ವಾಮಿಯವರು ಹಾಗೂ ನಮ್ಮ ಮಂಡ್ಯ ವಿಧಾನಸಭಾ ಕ್ಷೇತ್ರದ ನೆಚ್ಚಿನ ಶಾಸಕರಾದಂಥ ಶ್ರೀ ಪಿ ರವಿಕುಮಾರ್ ಅವರು ಸಹ ಬಂದು ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಂಡಿರ್ತಾರೆ.
ಹಾಗೂ ಈ ಕಾರ್ಯಕ್ರಮಕ್ಕೆ ಮಂಡ್ಯ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ನ ನಿರ್ದೇಶಕರು ಹಾಗೂ ಮಾಜಿ ಅಧ್ಯಕ್ಷರು ಆದಂಥ ಹಾಗೂ ಅಪೆಕ್ಸ್ ಬ್ಯಾಂಕ್ನ ನಿರ್ದೇಶಕರಾದಂಥ ಸಿ ಅಶ್ವಥ್ ಅವರು ಸಹ ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಟ್ಟಿರ್ತಾರೆ. ಹಾಗೂ ಬಿಜೆಪಿಯ ಡಾಕ್ಟರ್ ಸಿದ್ದರಾಮಯ್ಯ ಅವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಂಡಿರ್ತಾರೆ. ಜೊತೆಗೆ ನಮ್ಮ ಸಂಘದ ಎಲ್ಲ ನಿರ್ದೇಶಕರು, ಅಧ್ಯಕ್ಷರು, ಮಾಜಿ ಅಧ್ಯಕ್ಷರು, ಸಂಘದ ಅಧ್ಯಕ್ಷರು, ಸಂಘದ ಎಲ್ಲ ಸದಸ್ಯರು ಸಹ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಟ್ಟಿರ್ತಾರೆ. ಆ ನಿಟ್ಟಿನಲ್ಲಿ ಎಲ್ಲರಿಗೂ ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯಾದಂಥ ಎಸ್ ಶಿವಕುಮಾರ್ ಆದ ನಾನು ಎಲ್ಲರಿಗೂ ವಂದಿಸ್ತಾ ಕೈ ಮುಗಿದು ಎಲ್ರಿಗೂ ಒಂದೇ ವಂದನೆಗಳನ್ನ ತಿಳಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.